ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷ ಅಕ್ಟೋಬರ್ ಹತ್ತರಂದು ವಿಶ್ವ ಮಾನಸಿಕ ಆರೋಗ್ಯ ದಿನ ಕಂಡುಬರುತ್ತದೆ. ಹೋಮಿಯೋಪತಿಯಲ್ಲಿ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತಹ ಅತ್ಯಂತ ಉತ್ತಮ ಔಷಧಿಗಳಿವೆ. ಆದ್ದರಿಂದ ಅದು ಮಾನಸಿಕ ಮತ್ತು ಮನೋವೈದ್ಯಕೀಯ ಸಮಸ್ಯೆಗಳಲ್ಲಿ ಬಹಳ ಉಪಯುಕ್ತವಾಗ್ತದೆ. ಒಬ್ಬ ಮನುಷ್ಯನ ಉತ್ತಮ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಹೋಮಿಯೋಪತಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮನಸ್ಸು ಅನೇಕ ರೋಗಗಳ ಪ್ರಮುಖ ಕಾರಣದಲ್ಲಿ ಒಂದು ಅಂತ ನಂಬಿಕೆ ಇದೆ. ದೀರ್ಘಕಾಲದ ಮಾನಸಿಕ ಒತ್ತಡ, ಭಾವನಾತ್ಮಕ ಅಸಮತೋಲನೆಯು ದೇಹದಲ್ಲಿ ವಿವಿಧ ದೀರ್ಘಕಾಲದ ಕಾಯಿಲೆಯನ್ನು ಉಂಟು ಮಾಡ್ತದೆ. ಹೋಮಿಯೋಪತಿ ಮದ್ದು ಭಾವನೆಯನ್ನು ಉತ್ತಮ ರೀತಿಯಲ್ಲಿ ನಿಯಂತ್ರಿಸಲು ಸಹಾಯ ಮಾಡ್ತದೆ, ಹಾಗೆ ಮನಸ್ಸನ್ನು ಶಾಂತ ಮಾಡ್ತದೆ. ಇದು ರೋಗದ ಮೂಲ ಕಾರಣವನ್ನು ದೂರ ಮಾಡ್ತದೆ. ತೀವ್ರ ಮತ್ತು ದೀರ್ಘಕಾಲದ ಮಾನಸಿಕ ಸಮಸ್ಯೆಗಳಲ್ಲಿ ಇದು ಬಹಳ ಉಪಯುಕ್ತವಾಗಿದೆ. ಇದು ಮನಸ್ಸು ಮತ್ತು ದೇಹವನ್ನು ಶಾಂತಗೊಳಿಸಿ ವ್ಯಕ್ತಿಗೆ ಪೂರ್ಣ ರೂಪದಲ್ಲಿ ಆರಾಮ ನೀಡ್ತದೆ. ಹೋಮಿಯೋಪತಿ ಮದ್ದನ್ನು ಮನೋವೈಜ್ಞಾನಿಕ ಮತ್ತು ಮನೋವೈದ್ಯಕೀಯ ಸಮಸ್ಯೆಯಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ಸುರಕ್ಷಿತವಾಗಿ ಉಪಯೋಗಿಸ್ಬೋದು. ಕಾಯಿಲೆಯ ಆರಂಭಿಕ ಹಂತದಲ್ಲಿ ಉಪಯೋಗಿಸಿದರೆ ಸ್ಥಿತಿ ಹದಗೆಡುವುದನ್ನು ತಡೆಯಬಹುದು. ಈಗ ನಾನು ನಿಮಗೆ ಕೆಲವೊಂದು ಸಾಮಾನ್ಯ ಮಾನಸಿಕ ಕಾಯಿಲೆ ಬಗ್ಗೆ ಹೇಳ್ತೇನೆ, ಎಲ್ಲಿ ಹೋಮಿಯೋಪತಿ ತುಂಬ ಉಪಯೋಗಕ್ಕೆ ಬರ್ತದೆ. ಆಘಾತ ಅಥವಾ ಶಾಕ್ ನಂತರದ ತೀವ್ರ ಒತ್ತಡ, ಪ್ಯಾನಿಕ್ ಅಟ್ಯಾಕ್, ತೀವ್ರ ಮನೋವಿಕೃತ ಪ್ರಸಂಗ, ಡಿಲೀರಿಯಂ, ಆತ್ಮಹತ್ಯೆ ಪ್ರಯತ್ನ ಅಥವಾ ಆತ್ಮಹತ್ಯೆ ಯೋಚನೆ, ಪಿ ಟಿ ಎಸ್ ಡಿ, ತೀವ್ರ ದುಃಖ ಅಥವಾ ಶೋಕ, ಡಿಪ್ರೆಷನ್, ಆತಂಕದ ಸಮಸ್ಯೆ, phobia, O C D, schizophrenia, bipolar disorder, ಬುದ್ಧಿಮಾಂದ್ಯತೆ, ಮಾದಕ ದ್ರವ್ಯಗಳ ಬಳಕೆಯ ಅಸ್ವಸ್ಥತೆ ಅಥವಾ ಚಟ, ವ್ಯಕ್ತಿತ್ವ ಅಸ್ವಸ್ಥತೆ. ಇಂತಹ ಮಾನಸಿಕ ಕಾಯಿಲೆ ಮತ್ತು ಹಲವಾರು ಬೇರೆ ಮಾನಸಿಕ ಕಾಯಿಲೆಗಳಲ್ಲಿ ಹೋಮಿಯೋಪತಿ ಬಹಳ ಉಪಯೋಗಕ್ಕೆ ಬರ್ತದೆ. ಈ ವಿಡಿಯೋ ಮೂಲಕ ನಿಮಗೆ ಹೋಮಿಯೋಪತಿ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಹಿತಿ ಸಿಕ್ಕಿತು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.